ನೋಡಿ,
ಆ ಥರ ಮಗ ಈ ಥರ ಮಗ ಅಂತೆಲ್ಲ ಅದನ್ನ ಮಾತಾಡಬಹುದು ಒಬ್ರು ಧರ್ಮಾಧಿಕಾರಿಯಾಗಿ.
ಯಾಕೆ ಮಾತಾಡಬಾರ್ದು?
ಹ್ಮ್
ಯಾಕೆ ಮಾತಾಡಬಾರ್ದು? ನಮ್ಮ ಹಿರಿಯ ಗುರುಗಳಿದ್ದಾರೆ ನೋಡಿ, ವಜ್ರದೇ ವಜ್ರೇಶ್ವರ ನಿತ್ಯಾನಂದ ಸ್ವಾಮೀಜಿಗಳು,
ಅವಾಚ್ಯ ಶಬ್ದಗಳ ಬಳಕೆ ಓಕೆ. ಹ್ಮ್
ನಿಮ್ಗೆ ಗೊತ್ತಿರ್ಬೋದು.
ಹ್ಮ್
ವಜ್ರೇಶ್ವರಿಯ ನಿತ್ಯಾನಂದ ಗುರುಗಳು ಅಂತ ಹೇಳಿ ಬರೇ ಲಂಗೋಟಿ ಕೊಟ್ಕೊಂಡಿದ್ದವರು.
ಹ್ಮ್ ಹ್ಮ್
ನನ್ನ ತಂದೆ ಕೂಡ ಅಲ್ಲಿ ಹೋದಾಗ ಅವ್ರಿಗೊಂದ್ಸಲ ಒಂದು ಬಾಳೆಹಣ್ಣು ಎಸೆದ, ಹೋಗು ಬೇವರ್ಸಿ, ನೀನು ದುಡ್ದೇ ತಿನ್ಬೇಕು ನೀನು ಅಂತೇಳಿ.
ಹ್ಮ್
ಯಾರು? ಅದೇ ನಿತ್ಯಾನಂದ ಗುರುಗಳು.
ನಿತ್ಯಾನಂದ ಗುರುಗಳು. ಹ್ಮ್
ಒಂದು ಬಾಳೆಹಣ್ಣು ಎಸ್ತು ಹೊರಗಿನಿಂದ ಹೋದಾಗ ತಂದೆ ಪುನಃ ಪುನಃ ಹೋಗ್ತಿದ್ರು. ಅವ್ರು ಹೋಟ್ಲು ಗಿಟ್ಲು ಮಾಡುವಾಗ ಅವರಿಗೆ ಸರಿಯಾದ ವ್ಯಾಪಾರಗಳಾಗ್ತಾ ಇರಲಿಲ್ಲ.
ಹ್ಮ್
ಅದಕ್ಕೆ ನಿತ್ಯಾನಂದ ಗುರುಗಳ ಹತ್ರ ಹೋಗ್ತಿದ್ರು ವಜ್ರೇಶ್ವರಿ.
ಹ್ಮ್
ಒಂದು ದಿವಸ ಒಂದು ಬಾಳೆಹಣ್ಣು ಎಸೆದಂತೆ ಸೀದಾ, ಹಿಡ್ಕೋ ದುಡ್ದು ತಿನ್ನು ಬೇವರ್ಸಿ ಅಂತ ಹೇಳಿ.
ಹ್ಮ್ ಹ್ಮ್
ಯಾಕೆ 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 ಬೈಬಾರ್ದು?
ಹ್ಮ್
ಒಬ್ಬ ಮನುಷ್ಯನನ್ನು ದೇವರು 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 ಅಂತ ಹೇಳಿ ಉತ್ತುಂಗಕ್ಕೆ ಏರಿಸಿ ಅವನು ಕೆಳಗಿಳಿಸ್ಬೇಕಾದ್ರೆ ಹೇಗೆ ಬೈಬೇಕು?
ಹ್ಮ್ ಹ್ಮ್ ಹ್ಮ್
ಹೇಗೆ ಬೈಬೇಕು? ದೇವರನ್ನು ಎತ್ತರಕ್ಕೆ ಏರಿಸಿ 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 ಮತ್ತೆ ಒಂದೇ ಸಲ ಕೆಳಗೆ ತರುವುದಿಲ್ಲ ನಾವು ಸಹ.
ಹ್ಮ್
ಆ ಯಾವಾಗ ತರ್ತೇವೆ? ಅವನ ಅಂತ್ಯಕಾಲಕ್ಕೆ ತಂದಿದ್ದೇವೆ ಅದನ್ನು.
ಸೊ ನಿಮ್ಮ ರೂಢಿ, ನಿಮ್ಮ ಅಭ್ಯಾಸ, ನಾನೇನ್ ಬೇಕಾದ್ರೆ ಮಾತಾಡ್ತೀನಿ ಅಂತನಾ?
ಏನ್ ಬೇಕಾದ್ರೆ ಮಾಡ್ಲಿಕ್ಕೇನು, ನಾವು ಆ ಪಾಪಿಗಳಾಗಿ ನಾವು ಅತ್ಯಾಚಾರ ಮಾಡಿದವರಾಗಿ ಅತ್ಯಾಚಾರ ಮಾಡಿದವರನ್ನು ಸಹಿಸಿಕೊಳ್ಳಿಕ್ಕೆ ಆಗ್ತದೆ ಇವರಿಗೆ?
ಅಲ್ಲ, ಬಹಳ ಸಭ್ಯವಾಗಿ ಮಾತಾಡ್ತಾ ಇದ್ದಾರೆ ಸರ್ ಅವರೆಲ್ಲ.
ಅಲ್ಲಲ್ಲ, ಅತ್ಯಾಚಾರ ಮಾಡುವವರ ರೇಪಿಸ್ಟ್ಗಳನ್ನು ಸಮರ್ಥನೆ ಮಾಡುವಂತ ಪಾಪಿಗಳು ನಾವು ಬೈದದ್ರಲ್ಲಿ ಏನ್ ಮಿಸ್ಟೇಕ್ ಇದೆ?
ನೀವು ಹ್ಮ್ ಹ್ಮ್
ಮತ್ತೆ ಈ ಬೈಗಳು ಯಾಕೆ ಸ್ಟಾರ್ಟ್ ಆಗಿರೋದು?
ಹ್ಮ್ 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 ಹ್ಮ್
ಇದು ಪುಸ್ತಕದಲ್ಲಿ ಬಿಡಿಸ್ಲಿಕ್ಕೆ ಮಾತ್ರವ, ಬರೀಲಿಕ್ಕೆ ಮಾತ್ರವ ಬೈಗುಳ ಇರುವುದು?
ಹ್ಮ್ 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 ಹ್ಮ್
ಇಂಥ ಪಾಪಿಗಳಿಗೆ ಹಾಗೇ ಬೈಬೇಕು.
ಹ್ಮ್
ಆವಾಗಲೇ ಅದರ ಒಂದು ಅದಕ್ಕೆ ಬಲ ಬರುವುದು ಆ ಬೈಗಳಿಗೆ.
ಹ್ಮ್
ಆ ಇಲ್ಲಾಂದ್ರೆ ಬರ್ತದಾ? ಯಾರಿಗೆ ಬೈಬೇಕು?
ಹ್ಮ್
ರೇಪಿಸ್ಟ್ಗಳಿಗೆ ಬೈದದ್ದು ನಾವು, ಅತ್ಯಾಚಾರಿಗಳೇ ಬೈದಿದ್ದು, ಅವರ ಜೊತೆ ಯಾರ್ಯಾರು ರಕ್ಷಕರಿದ್ದಾರೆ ಅವರಿಗೆ ಬೈದಿದ್ದು.
ಹ್ಮ್ ಹ್ಮ್ ಹ್ಮ್
ನೀವು ಈಗ ನೋಡಿ, ಉದಾಹರಣೆಗೆ ನಿಮ್ಮ ಹತ್ರ ಜಾಸ್ತಿ ಕ್ವಶನ್ ಮಾಡೋದಿಲ್ಲ ನಾನು. ಈಗ ಈ ಅತ್ಯಾಚಾರಿಗಳೊಂದು ರೌಂಡ್ ಅಪ್ ನೋಡಿ, ಯಾರಿರೋದು? ನೀವೇ, ನೀವೊಂದು ಮಾಧ್ಯಮದವರು, ನೀವು ಯೋಚನೆ ಮಾಡಿ ಯಾರಿದ್ದಾರೆ.
ಹ್ಮ್ ಹ್ಮ್
ಇನ್ನು ನಾನು ಹೇಳ್ಬೇಕದನ್ನು, ಅವ್ರು ಯಾರು, ಅವರ ಹಿಂದಿನ ಕತೆಗಳೇನು, ಅವ್ರು ಏನು ಮಾಡಿ ಬಂದವರು ಇಷ್ಟು ಎತ್ತರಕ್ಕೆ, ಯಾವ ರೀತಿ.
ಹ್ಮ್ ಹ್ಮ್ ಹ್ಮ್
ನಾನು ನೋಡಿ ಅಂಥವರಿಗೆ ಬೈಲಿಕ್ಕೆ ಆಗುದಿಲ್ಲ ನನಗೆ. ನಾನು ಬೈಯುವುದನ್ನೇ ಬಿಟ್ಟು ಬಿಟ್ಟಿದ್ದೇನೆ, ಅಂಥವರಿಗೆ ಬೈಯುವುದನ್ನೇ ಬಿಟ್ಟು ಬಿಟ್ಟಿದ್ದೇನೆ ನನಗೆ.
ಹ್ಮ್ ಸೊ ನೀವು ಮಾತ್ರ ನೀವು ಮಾತ್ರ ಪ್ರಾಮಾಣಿಕವಾಗಿದ್ದೀರಾ, ಅವರೆಲ್ಲರ ಅಪ್ರಾಮಾಣಿಕರೇ ಸುತ್ತುವರ್ಕೊಂಡಿದ್ದಾರೆ ಅಂತನಾ?
ನೂರಕ್ಕೂ ನೂರು, ನೂರಕ್ಕೂ ನೂರು ಅದು ಅಣ್ಣಪ್ಪನ ಸಾಕ್ಷಿ, ಆ ಮಂಜುನಾಥನ ಸಾಕ್ಷಿ. ಆದ್ರಿಂದ ಈ ಹದಿಮೂರು ವರ್ಷದ ಯಾವುದೇ ರೀತಿಯಲ್ಲಿ ಯಾವುದೇ ತೊಂದರೆಗಳಿಗೆ ಯಾವುದೇ ಹೊತ್ತಿನಲ್ಲಿ ವಿಚಲಿತನಾಗದೆ ಏನು ಸೌಜನ್ಯಳಿಗೆ ನ್ಯಾಯ ಬೇಕೋ ಮತ್ತು ಸನಾತನ ಹಿಂದೂ ಧರ್ಮದ ಅಸ್ತಿತ್ವವನ್ನು, ಹೌದು, ಅದು ನಮ್ಮ ಅಸ್ಮಿತೆ, ಅದು ನಮ್ಮ ಅಸ್ಮಿತೆ, ಸನಾತನ ಹಿಂದೂ ಧರ್ಮದ ಅಸ್ಮಿತೆ.
ಹ್ಮ್ ಹ್ಮ್ ಹ್ಮ್.
ಅದಕ್ಕೋಸ್ಕರ ಹೋರಾಟ ನಿರಂತರವಾಗಿ ಮಾಡ್ತಾ ಇದ್ದಾನೆ. ನನಗೇನು.